ನಮಸ್ತೆ ಸ್ನೇಹಿತರೆ, ಸಾಯಿಬಾಬಾ ಬಗ್ಗೆ ಎಲ್ಲರಿಗೂ ಚೆನ್ನಾಗಿ ಗೊತ್ತು. ಪ್ರಸ್ತುತ ನೀವು ಸಾಯಿಬಾಬಾ ಅವರ ದೇವಾಲಯಗಳು ಮತ್ತು ಭಕ್ತರನ್ನು ದೇಶ ಮತ್ತು ವಿದೇಶಗಳಲ್ಲಿ ನೋಡಬಹುದು. ಶಿರಡಿಯ ಸಾಯಿಬಾಬಾ ಅವರು ಭಕ್ತರ ಕಷ್ಟಗಳನ್ನು ತಾವೇ ಹೊತ್ತುಕೊಂಡು ಭಕ್ತರ ಬದುಕನ್ನು ಹಸನುಗೊಳಿಸುತ್ತಾರೆ. ಯಾರು ಸಾಯಿಬಾಬಾರವರನ್ನು ನಿಜವಾದ ಹೃದಯದಿಂದ ಮತ್ತು ಪೂರ್ಣ ಭಕ್ತಿಯಿಂದ ಪೂಜಿಸುತ್ತಾರೋ ಅವರ ಜೀವನದಲ್ಲಿ ಬರುವ ಎಲ್ಲ ತೊಂದರೆಗಳನ್ನು ಸಾಯಿಬಾಬಾ ತೆಗೆದುಹಾಕುತ್ತಾರೆ. ಸಾಯಿಬಾಬಾರ ಆರಾಧನೆಯಿಂದ ಭಕ್ತನ ಆರ್ಥಿಕ, ದೈಹಿಕ ಅಥವಾ ಮಾನಸಿಕ ಸಮಸ್ಯೆಗಳು ದೂರ ಆಗುತ್ತವೆ. ಈಗ ನಾವು ನಿಮಗೆ ಸಾಯಿಬಾಬಾರ ಈ ಮಂತ್ರಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತಿದ್ದೇವೆ. ಕೆಳಗೆ ತಿಳಿಸಲಾದ ಮಂತ್ರಗಳನ್ನು ಪಠಿಸುವುದರಿಂದ ಬಾಬಾ ಅವರ ಆಶೀರ್ವಾದವು ನಿಮ್ಮ ಮೇಲೆ ಶೀಘ್ರದಲ್ಲಿಯೇ ಬೀಳುತ್ತದೆ. ಓಂ ಶ್ರೀ ಸಾಯಿನಾಥಾಯ ನಮಃ. ಓಂ ಲಕ್ಷ್ಮೀನಾರಾಯಣಾಯ ನಮಃ. ಓಂ ಕೃಷ್ಣ ರಾಮ್ ಶಿವ ಮಾರುತ್ಯಾದಿ ರೂಪಾಯ ನಮಃ. ಓಂ ಶೇಷಶಾಯಿನ್ಯೇ ನಮಃ. ಓಂ ಗೋದಾವರಿ ತತ್ ಶಿರದಿವಾಸಿನೇ ನಮಃ. ಓಂ ಭಕ್ತ ಹೀಂ ಓಂ ಭಕ್ತ ಹ್ರೀಂ ಹೂತವಾಸೇ ನಮಃ. ಓಂ ಭೂತಭವಿಷ್ಯದ್ವರ್ಜನಿತ್ಯಾಯ ನಮಃ. ಓಂ ಕಾಲಾತೀತಾಯ ನಮಃ. ಓಂ ಕಾಲಕಾಲಾಯ ನಮಃ. ಓಂ ಮೃತ್ಯುಂಜಾಯ ನಮಃ. ಓಂ ಮಾಭಯಪ್ರದಾಯ ನಮಃ. ಓಂ ಜೀವಧಾರಾಯ ನಮಃ. ಓಂ ಭವಂ ರಾತಿಜ್ಞಾಯ ನಮಃ. ಓಂ ಆರೋಗ್ಯಕ್ಷೇಮದಾಯ ನಮಃ. ಓಂ ಬುದ್ಧಿಸಿದ್ಧಿಪ್ರದಾಯ ನಮಃ. ಓಂ ಪುತ್ರಮಿತ್ರಕಲ್ತ ಬಂಧುದಾಯ ನಮಃ. ಓಂ ಆಪ್ತಬಾಂಧವಾಯ ನಮಃ. ಓಂ ಮಾರ್ಗಬಾಂಧವೇ ನಮಃ. ಓಂ ಭುಕ್ತಿಮುಕ್ತಿ ಸ್ವರ್ಗದಾಯ ನಮಃ. ಓಂ ಪ್ರೀತಿವರ್ಧನಾಯ ನಮಃ. ಓಂ ನಿತ್ಯಾನಂದಾನಾಯ ನಮಃ. ಓಂ ಪರಮೇಶ್ವರಾಯ ನಮಃ. ಓಂ ಪರಬ್ರಹ್ಮಣೇ ನಮಃ. ಓಂ ಪರಮಾತ್ಮನೇ ನಮಃ. ಓಂ ಜ್ಞಾನಸ್ವರೂಪಿಣೇ ನಮಃ. ಓಂ ಜಗತ್ಪಿತ್ರೇ ನಮಃ. ಓಂ ಭಕ್ತಾನಾಂ ಮಾತೃಧಾತು ಪಿತಾಮಹಾಯ ನಮಃ. ಓಂ ಭಕ್ತ ಅಭಯಪ್ರದಾಯ ನಮಃ. ಓಂ ಶರಣಾಗತವತ್ಸಲಾಯ ನಮಃ. ಓಂ ಭಕ್ತಿಶಕ್ತಿಪ್ರದಾಯ ನಮಃ. ಓಂ ಜ್ಞಾನವೈರಾಗ್ಯಪ್ರದಾಯ ನಮಃ. ಓಂ ಸಂಶಯ ಹೃದಯ ದೌರ್ಬಲ್ಯಾಯ ಪಾಪಕರ್ಮ ವಸಾನಕ್ಷಾಯ ಕ್ರಾಯ ನಮಃ. ಓಂ ಕರ್ಮಧ್ವಸಿನೇ ನಮಃ. ಓಂ ಶುದ್ಧಸತ್ವಗುಂತಃ ಓಂ ಅನಂತಕಲ್ಯಾಣಗುಣಾಯ ನಮಃ. ಓಂ ಅಮಿತಪರಾಕ್ರಮಾಯ ನಮಃ. ಓಂ ದುರ್ದಶಕ್ಷೋಮಾಯ ನಮಃ. ಓಂ ತ್ರಿಲೋಕೇಶು ಅವಿದಾತಗತಯೇ ನಮಃ. ಓಂ ಮನೋವರ್ತಾಯ ನಮಃ. ಓಂ ಸುಲಭ ದುರ್ಲಭಾಯ ನಮಃ. ಓಂ ಅಸಹಾಯ ಯಶಾಯ ನಮಃ. ಓಂ ಅನಂತನಾಥ ದೀನಬಂಧವೇ ನಮಃ. ಓಂ ಸರ್ವಭೃತೆ ನಮಃ. ಓಂ ಅಕರ್ಮಣೇಕ ಕರ್ಮ ಸುಕರ್ಮಿಣೇ ನಮಃ. ಓಂ ಪುಣ್ಯಶ್ರವಣಕೀರ್ತನಾಯ ನಮಃ. ಓಂ ತೀರ್ಮಾಯ ನಮಃ. ಓಂ ಸತನಗತಯೇ ನಮಃ.
ಓಂ ಸತ್ಪರಾಯಣಾಯ ನಮಃ. ಓಂ ಪಾವನನಾಗಾಯ ನಮಃ. ಓಂ ಭಾಸ್ಕರ ಪ್ರಭಾವಾಯ ನಮಃ. ಓಂ ಸತ್ಯಧರ್ಮಪರಾಯಣಾಯ ನಮಃ. ಓಂ ಸ್ವರಾಯ ನಮಃ. ಓಂ ಸಿದ್ಧಸಂಕಲ್ಪಃ ನಮಃ. ಓಂ ಉಷಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಕಾಮಾದಿಷ್ಟೇರಿಧ್ವಂಸಿನೇ ನಮಃ. ಓಂ ಅಭೇದಾನಂದಾನುಭವಪ್ರದಾಯ ನಮಃ. ಓಂ ಸಂ ಸರ್ವಮತ ಸಮತಾಯ ನಮಃ. ಓಂ ಶ್ರೀ ದಕ್ಷಿಣಾಮೂರ್ತಿಯೇ ನಮಃ. ಓಂ ಅದ್ಭುತ ನಂದಚರಾಯ ನಮಃ. ಓಂ ವಾಮಿಸ್ತ್ರವರ್ತೋಮುಖಾಯ ನಮಃ. ಓಂ ಯ ನಮಃ. ಓಂ ಸರ್ವಮಂಗಳಕಾರಾಯ ನಮಃ. ಓಂ ಸರ್ವಭೀಷ್ಟಪ್ರದಾಯ ನಮಃ. ಓಂ ಸಮರಸನ್ಮಾರ್ಗಸ್ಥಾಪನಾಯ ನಮಃ. ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಸಾಯಿಬಾಬಾ ಅವರ ಈ ಮಂತ್ರಗಳನ್ನು ಪಠಿಸುವ ವಿಧಾನ. ಸಾಯಿಬಾಬಾ ಮಂತ್ರಗಳನ್ನು ಪಠಿಸಲು ಗುರುವಾರ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ, ಸ್ನಾನದ ನಂತರ ಪೂಜಾ ಸ್ಥಳದಲ್ಲಿ ಆಸನವನ್ನು ಹರಡಿ ಕುಳಿತುಕೊಳ್ಳಿ. ಆಸನದ ಮೇಲೆ ಕುಳಿತ ನಂತರ ನಿಮ್ಮ ಮುಂದೆ ಇರುವ ಸ್ಟೂಲ್ ಮೇಲೆ ಸಾಯಿಬಾಬಾ ಅವರ ವಿಗ್ರಹ ಅಥವಾ ಫೋಟೋವನ್ನು ಇರಿಸಿ. ಅದರ ನಂತರ ದೀಪ ಮತ್ತು ಅಗರಬತ್ತಿಯನ್ನು ಬೆಳಗಿಸಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.